ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಬೆಳಗ್ಗೆ ಬೆಳಗ್ಗೆನೆ ಒಂದು ನ್ಯೂಸ್ ಬಂದಿರುವಂಥದ್ದು. ಇದು ಒಂಥರ ಗುಡ್ ನ್ಯೂಸು ಕೆಲವ್ರಿಗಾಗಿರ್ಬೋದು ಅಥವಾ ಬ್ಯಾಡ್ ನ್ಯೂಸು ಇನ್ನೊಂದಷ್ಟು ಕೆಲವ್ರಿಗಾಗಿರ್ಬೋದು. ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೇನೆ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, annabhagaya yojane ಬಗ್ಗೆ ಇವಾಗ ಸರ್ಕಾರದಿಂದ ಮಹತ್ವದ ಒಂದು ತೀರ್ಪು ಬಂದಿರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅನ್ನಭಾಗ್ಯ ಯೋಜನೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾವು ವಿಡಿಯೋಗಳಲ್ಲಿ ಮಾಡಿ ಹಾಕಿದ್ವಿ, ನ್ಯೂಸ್ಗಳಲ್ಲಿ ಬಂತು, ಮೀಡಿಯಾಗಳಲ್ಲಿ ಬಂತು. ಏನು ಅಂತ ಹೇಳಿದ್ರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿನ ಕೇಂದ್ರ ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳಿ ಒಪ್ಪಂದನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ಶುರುವಾದಾಗಿಂದನೂ ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಿತ್ತು. ಬೇರೆ ರಾಜ್ಯದವರು ನಮ್ಗೆ ಅಕ್ಕಿ ಕೊಡ್ತಿಲ್ಲ ಅಥವಾ ಧಾನ್ಯಗಳಿಗೆ ಸಹಾಯ ಮಾಡ್ತಿಲ್ಲ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರದವರು ತುಂಬಾ ಕಂಪ್ಲೇಂಟ್ಗಳನ್ನ ಮಾಡ್ತಿದ್ರು. ಜೊತೆಗೆ ಇವ್ರ ಬಜೆಟ್ ಕೂಡ ಬಹಳಷ್ಟು ವರ್ಕೌಟ್ ಆಗ್ತಾ ಇರಲಿಲ್ಲ. ಅಂತೂ ಇಂತೂ ಕಳೆದ ಒಂದ್ ಇಪ್ಪತ್ತು ದಿನದ ಹಿಂದೆ ಕೇಂದ್ರ ಸರ್ಕಾರದವರು ನಾವು ಕೊಡ್ತೀವಿ ಅಂತ ಹೇಳಿ ಮಾತಾಗಿತ್ತು. ಅದ್ರ ಬಗ್ಗೆನೂ ನಾನು ವಿಡಿಯೋನ ಮಾಡಿ ಹಾಕಿದ್ದೆ ನಿಮಗೆ. ಆದ್ರೆ ಇವಾಗ ಪಲ್ಟಿ ಹೊಡೆದಿರುವಂತ ನಮ್ಮ ರಾಜ್ಯ ಸರ್ಕಾರ ಎಲ್ಲ ಸೆಟಲ್ ಆಗಿತ್ತು. ನಮ್ಮ ಒಂದು ಜನರಿಗೆ ಬಹುಶೇಕಡ ಮುಂದಿನ ತಿಂಗಳಿಂದ ನಿಮಗೆ ಆ, ಹಣ ಬದಲಾಗಿ ರೇಷನ್ನೇ ಬರುವಂತ ಒಂದು ನಿರ್ಧಾರ ಕಂಪ್ಲೀಟ್ ಆಗಿತ್ತು. ಎಲ್ಲ ಕಡೆನೂ ಇವಾಗ ನಾವು ರೇಷನ್ಗಳನ್ನ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಸಹ ಎಲ್ಲಾನು ಸರ್ಕಾರನೇ ಹೇಳಿತ್ತು. ಆದ್ರೆ ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ನ್ಯೂಸ್ ಪೇಪರಲ್ಲೇ ಬಂದಿರುವಂತ ವಿಚಾರ. ಸೊ ವಿತೌಟ್ ಪ್ರೂಫ್ ನಾ ಹೇಳೋದಿಲ್ಲ, ನೋಡ್ಬೋದು ನೀವು ಇಲ್ಲಿ ಇವತ್ತು ನ್ಯೂಸಲ್ಲೇ ಬಂದಿರುವಂತದ್ದು. ಏನು ವಿಚಾರ ಅಂತ ಹೇಳಿದ್ರೆ, ಈಗ ನಮ್ಮ ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಇನ್ನು ಮುಂದೆ ಈ ಒಂದು ಕಿಟ್ನ, ಆಹಾರ ಕಿಟ್ ಅಂತ ಏನು ಕರೀತಿದ್ರು, ಇನ್ ಮುಂದೆ ನಾವು ಏನು ಐದು ಕೆಜಿ ಅಕ್ಕಿ ಜೊತೆಗೆ ಎಣ್ಣೆ, ಸಕ್ಕರೆ, ಗೋಧಿ, ಉಪ್ಪು ಇದಿಷ್ಟನ್ನ ಆಹಾರ ಕಿಟ್ಟಾಗಿ ನಾವೇನು ಕೊಡ್ತೀವಿ ಅಂತ ಸರ್ಕಾರ ಭರವಸೆನ ಕೊಟ್ಟಿತ್ತು. ಇನ್ನು ಮುಂದೆ ಅದು ಸಿಗೋದಿಲ್ಲ. ಸಚಿವರುಗಳು ಹೇಳ್ತಾ ಇರುವ ಹಾಗೆ ನಾವ್ ಇನ್ನು ಮುಂದೆ ಅವ್ರಿವ್ರ ಹತ್ರ ಕೈ ಚಾಚೋದು ಬೇಡ, ನಾವು ಹಣನೇ ಮುಂದುವರಿಸ್ತೀವಿ ಅಂತ ಹೇಳಿ ನಿರ್ಧಾರನ ಘೋಷಣೆ ಮಾಡಿರುವಂತ ಸರ್ಕಾರ. ಸೊ ಪಾರ್ಟಿಕಲ್ ಅಲ್ಲೂ ಕೂಡ ಇವತ್ತು ಇದೇ ಬಂದಿರುವಂತದ್ದು. ಸೊ ಇನ್ನು ಮುಂದೆ ಆ ಅನ್ನಭಾಗ್ಯ ಯೋಜನೆಯಲ್ಲಿ ಫಲಾನುಭವಿಗಳು ಯಾರಿದ್ದೀರಾ, ಈ ಒಂದು ಹೊಸದಾಗಿ ನಾವು ಆ ಎಣ್ಣೆ, ಗೋಧಿ, ಸಕ್ಕರೆ, ಉಪ್ಪು ಎಲ್ಲ ಕೊಡ್ತೀವಿ ಅಂತ ಏನ್ ಹೇಳಿದ್ರು ಐದು ಕೆಜಿ ಅಕ್ಕಿಯ ಬದಲು, ಇನ್ನು ಮುಂದೆ ಅದು ಸಹ ನಿಮ್ಗೆ ಬರೋದಿಲ್ಲ. ಇವಾಗ ಕರೆಂಟ್ಲಿ ನೀವು ಐದು ಕೆಜಿಗೆ ಏನು ಡಿಪೋದಲ್ಲಿ ರೇಷನ್ನ ತಗೋತೀರಾ, ಐದು ಕೆಜಿಗೆ ಏನು ಹಣ ಬರ್ತಾ ಇದೆ ಇಂಡಿವಿಜುವಲ್ ಆಗಿ ನಿಮ್ಮ ಮನೆಯಲ್ಲಿ ಹೆಡ್ ಕೌಂಟ್ಗಳಿಗೆ, ಅದೇನೆ ಕಂಟಿನ್ಯೂ ಆಗ್ತಾ ಇರುವಂತದ್ದು. ಸೊ ಇನ್ನು ಮುಂದೆ ನೀವು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನು ಮುಂದೆ ನಿಮ್ಗೆ ಹಣನೇ ಕಂಟಿನ್ಯೂ ಆಗುತ್ತೆ. ಯಾವುದೇ ಕಾರಣಕ್ಕೂ ರೇಷನ್ಸ್ನ ಇನ್ ಮುಂದೆ ಕೊಡೋದಿಲ್ಲ. ಕೇಂದ್ರ ಸರ್ಕಾರ ಒಪ್ಕೊಂಡು ಬೇರೆ ರಾಜ್ಯದವರು ಒಪ್ಕೊಂಡ್ರು, ಬಟ್ ನಮ್ ಸರ್ಕಾರದವರು ಯಾಕೆ ಈ ತರ ಮತ್ತೆ ಪಲ್ಟಿ ಹೊಡೆದ್ರು ಅಂತ ಮಾತ್ರ ಅರ್ಥ ಆಗ್ತಿಲ್ಲ. ಸೊ ಫಿಫ್ಟೀನ್ ಡೇಸ್ ಇಂದ ಇದ್ದಿದ್ ಮಾತು ಈಗ ಆ ಮಾತಿಲ್ಲ. ಸೊ ಇವಾಗ ಐದು ಕೆ ಜಿ ಅಕ್ಕಿ, ಐದು ಕೆ ಜಿಗೆ ಹಣನೇ ಮುಂದುವರಿಸ್ಬೇಕು ಅಂತ ಹೇಳಿ ನಿರ್ಧಾರನ ಮಾಡ್ತಾ ಇರುವಂತದ್ದು. ಕಾದು ನೋಡೋಣ, ಇನ್ನೂ ಏನಾದ್ರೂ ಹೊಸದಾಗಿ ರೂಲ್ಸ್ ತರ್ತಾರ ಅಥವಾ ಇದಕ್ಕೆ ಮತ್ತೆ ಇನ್ನೊಂದಷ್ಟು ಉಪಕಾರ ಹಾಕ್ತಾರ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗತ್ತೆ. ಸೊ ಇವಾಗ ರೇಷನ್ ಡಿಪ್ಪೋಗಳಲ್ಲಿ ನೀವು ಹೋಗಿ ಹಣನ ರೇಷನ್ ತಗೊಂಡಿದ್ದೀರಾ, ಹಣನು ಎಲ್ಲ ಕಂತೆಗಳು ಮುಗ್ದಿದೆ. ಸೊ ಇನ್ ಮುಂದಿನ ತಿಂಗಳಿಂದ ನಿಮಗೆ ರೇಷನ್ ಜೊತೆಗೆ ಇನ್ನ ಹಣನೇ ಕಂಟಿನ್ಯೂ ಆಗುತ್ತೆ. ಕಾದು ನೋಡೋಣ, ಮತ್ತೆ ಏನಾದ್ರೂ ಹೊಸದಾಗಿ ಇವರು ಇಲ್ಲ ನಾವು ದುಡ್ಡು ಕೊಡಲ್ಲ, ನಾವಿನ್ನ ರೇಷನ್ನೇ ಕೊಡ್ತೀವಿ ಅಂತ ಹೇಳಿ ಮತ್ತೆ ಪ್ಲೇಟ್ ಚೇಂಜ್ ಮಾಡುವಂತ ಒಂದಷ್ಟು ಲಕ್ಷಣಗಳು ಇರುತ್ತೆ. ನೆವರ್ ನೋ ಯಾವಾಗ ಏನಾಗ್ಬೋದು ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ರೆ ಪ್ರತಿನಿತ್ಯ ಏನೇನ್ ಆಗ್ತಿದೆ ಅಂತ ಹೇಳಿ ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾನು ಕೊಡ್ತಾ ಇರ್ತೀನಿ. ಸೊ ನಿಮ್ಮ ಅನಿಸಿಕೆ ಏನು? ಹಣ ಕೊಡೋದು ಒಳ್ಳೆ ನಿರ್ಧಾರ, ಕಂಟಿನ್ಯೂ ಮಾಡ್ತಾ ಇರೋದು ಒಳ್ಳೆ ನಿರ್ಧಾರನ, ಇಲ್ಲ ಅಂತ ಹೇಳಿದ್ರೆ ನಮಗೆ ರೇಷನ್ನೇ ಬೇಕಾಗಿತ್ತು ಅಂತ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಸೊ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಸಹ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.